Hi guys, welcome back to DeepikaRavikumar YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಆ್ಯಂಡ್ ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತಿನ ಮ್ಯಾಟರ್ ಬಂದುಬಿಟ್ಟು ನಿಮ್ಗೆ ಈಗ ಆಲ್ರೆಡಿ ತಮ್ಮನೇಲ ನೋಡಿ ಗೊತ್ತಾಗಿರುತ್ತೆ. ಆ್ಯಂಡ್ ನಾನು ಕೂಡ ಇನ್ನೊಂದ್ಸಲ ಹೇಳ್ಬಿಡ್ತೀನಿ. ಈಗಾಗಲೇ ಇದ್ರ ಬಗ್ಗೆ ಒಂದು ವೀಡಿಯೋ ಕೂಡ ಮಾಡಿದ್ದೀನಿ. ಆ್ಯಂಡ್ ಇದ್ರ ಬಗ್ಗೆ ಇನ್ನೂ ಇನ್ಫಾರ್ಮೇಷನನ್ನು ಜನಗಳಿಗೆ ತಿಳಿಸ್ಬೇಕು ಅನ್ನೋ ಅಗತ್ಯ ಇದೆ ಅಂತ ಅನ್ನಿಸ್ತು. ಸೊ ಇನ್ನೊಂದು ವೀಡಿಯೋನ ಮಾಡ್ತಾಯಿದ್ದೀನಿ. ಸ್ಕಿನ್ ಲೈಟ್ ಕ್ರೀಮ್ನ ಯಾರೆಲ್ಲ ಯೂಸ್ ಮಾಡಬೇಕು, ಯಾರು ಯೂಸ್ ಮಾಡಬಾರ್ದು, ಯಾರು ಯೂಸ್ ಮಾಡಿದ್ರೆ ಏನಾಗುತ್ತೆ, ಇದರಿಂದ ನಮಗೆ ಏನು ತೊಂದರೆ ಆಗುತ್ತೆ, ಇದರಿಂದ ನಮಗೆ ಏನು ಲಾಭ ಆಗುತ್ತೆ, ಇದನ್ನು ಉಪಯೋಗಿಸ್ಬೋದಾ ಉಪಯೋಗಿಸ್ಬಾರ್ದಾ, ಇದನ್ನೆಲ್ಲ ನಾನು ಇವತ್ತಿನ ವೀಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಸ್ಕಿನ್ ಲೈಟ್ ಈ ಕ್ರೀಮ್ನ ಹೆಸರು ಕೇಳಿದ ತಕ್ಷಣವೇ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಾಗ್ಬಿಡುತ್ತೆ, ಇದು ನಮ್ಮ ಫೇಸ್ ಕಲರ್ನ ಚೇಂಜ್ ಮಾಡುವಂಥ ಒಂದು ಕ್ರೀಮ್ ಅಂತ ಹೇಳಿಬಿಟ್ಟು. ಇದನ್ನು ಯೂಸ್ ಮಾಡಿದ ತಕ್ಷಣ ಅದರಲ್ಲಿ ಏನು ನಾವು ಸ್ಟಿರಾಯ್ಡನ್ನು ಕೆಮಿಕಲ್ನ ಅಳವಡಿಸಿರ್ತಾರೆ ಅವರು, ಅದು ಸ್ಟಿರಾಯ್ಡ್ ಅನ್ನೋ ಕೆಮಿಕಲಿಂದನೇ ನಮಗೆ ಫಸ್ಟು ರಿಸಲ್ಟ್ ಸಿಕ್ಬಿಡುತ್ತೆ. Because ಆ ಕೆಮಿಕಲ್ದು ಪಾತ್ರನೇ ಆ ಥರ ತುಂಬಾ ಬೇಗ ರಿಸಲ್ಟ್ನ ಕೊಟ್ಬಿಡುತ್ತೆ ಕೂಡ. ತುಂಬ ಅಂದರೆ ಎಷ್ಟು ದಿನ, ಒಂದು ವಾರ ಬೇಕಾ, ಟ್ವೆಂಟಿ ಡೇಸ್ ಬೇಕಾ, ಒನ್ ಮಂತ್ ಬೇಕಾ? ಇಲ್ಲ, ಜಸ್ಟ್ ಒನ್ ಡೇ. ಇವತ್ತು ನೈಟ್ ನೀವು ಹಚ್ಚಿತ್ತು ಅಂದರೆ ನೆಕ್ಸ್ಟ್ ಡೇ ಮಾರ್ನಿಂಗೆ ನಿಮಗೆ ಅದ್ರದ್ದು ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ನೀವು ಅಲ್ಲೇ ಥಿಂಕ್ ಮಾಡಬೇಕಾಗತ್ತೆ, ಇದು ಯಾವ ಥರ ಕ್ರೀಮ್ ಇರ್ಬೋದು, ಒಂದು ಡೇಗೆ ರಿಸಲ್ಟ್ ಕೊಟ್ಬಿಟ್ಟಿದೆಯಲ್ಲ ಅಂತ ಹೇಳಿಬಿಟ್ಟು. ಬಟ್ ನಮ್ಮ ಮುಗ್ಧ ಜನಗಳು, ಅದರಲ್ಲೂ ನಮ್ಮ ಹೆಣ್ಮಕ್ಳುಗಳಂತೂ ಏನು ಅಂದ್ಕೋತಾರೆ ಅಂದರೆ, ಒಂದೇ ಡೇ ಒಂದು ಡೇಗೇ ಒಂದು ಇದು ರಿಸಲ್ಟ್ ಕೊಟ್ಬಿಟ್ಟಿದೆ ಅಂದರೆ ಈ ಕ್ರೀಮ್ ತುಂಬಾ ಒಳ್ಳೆ ಕ್ರೀಮ್ ಇದೆ, ತುಂಬಾ ಕಲರ್ನ ಚೇಂಜ್ ಮಾಡುತ್ತೆ, ನಮ್ಮ ಲೈಫ್ನ ಹಾಗೆ ಚೇಂಜ್ ಮಾಡುತ್ತೆ, ಹೀಗೆ ಚೇಂಜ್ ಮಾಡುತ್ತೆ, ನಾವು ಬ್ಯೂಟಿನ ಆ ಥರ ಟರ್ನ್ ಮಾಡ್ಬೋದು, ಈ ಥರ ಟರ್ನ್ ಮಾಡ್ಬೋದು. ಹ್ಞೂ ಇದು ಯಾವುದೂ ಅಲ್ಲ. ಅದರಿಂದ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅನ್ನೋದು ನಿಮ್ಗೆ ಇನ್ನೂ ಗೊತ್ತಿಲ್ಲ. ಮತ್ತು ಈ ಕ್ರೀಮ್ನ ಇನ್ಯಾರು ಯೂಸ್ ಮಾಡ್ಬೋದು? ಯಾವುದೇ ಥರ ಪೀಪಲ್ಸು ಇದನ್ನು ಯೂಸ್ ಮಾಡಲೇಬಾರ್ದು. ಲೇಡೀಸ್ ಆಗಿರ್ಬೋದು, ಜೆಂಟ್ಸ್ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಯಾರೊಬ್ರು ಈ ಕ್ರೀಮನ್ನ ಯೂಸ್ ಮಾಡಬಾರ್ದು. ಆ ಸ್ಟಿರಾಯ್ಡ್ ಅಂಶ ಇದೆ ಅಂತ ಅಂದರೆ ಅದು ಮಕ್ಕಳು, ದೊಡ್ಡವರು, ಚಿಕ್ಕವರು, ಅವರು ಇವರು ಅಂತ ನೋಡಲ್ಲ, ಎಲ್ಲರನ್ನೂ ಹದ್ಗೆಡಿಸ್ಬಿಡುತ್ತೆ ಅದು ಕ್ರೀಮ್. ಹಾಗೆ ಫಸ್ಟ್ ಒನ್ ಬಂದುಬಿಟ್ಟು ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳೋದಾದರೆ, ನಮ್ಮ ಫೇಸಲ್ಲಿ ತುಂಬ ಲೇಯರ್ಸ್ಗಳಿರುತ್ತೆ ಅಂತ ಹೇಳಿ ಹೇಳ್ತಾರೆ. ಇದನ್ನು ನೀವು ಕೇಳಿರ್ತೀರ ಅಂತಲೇ ಅಂದ್ಕೊಳ್ತೀನಿ. ಅದರಲ್ಲೂ ಮುಖ್ಯವಾಗಿ ಮೊದಲನೇ ಲೇಯರ್ ಏನಿದೆ, ಆ ಲೇಯರ್ನ ನಮ್ಮ ಮುಖದಲ್ಲಿ ಏನು ಕೆಲಸ ಅಂದರೆ ಅದಕ್ಕೆ ಲೇಯರ್ಗೆ ಅದು ನಮಗೆ ಸೂರ್ಯನ ಕಿರಣಗಳು ಏನು ಡೈರೆಕ್ಟಾಗಿ ಬೀಳುತ್ತೆ ಸನ್ಲೈಟ್, ಅದನ್ನು ಪ್ರೊಟೆಕ್ಟ್ ಮಾಡಿ ನಮ್ಮ ಫೇಸ್ನ ಪ್ರೊಟೆಕ್ಟ್ ಮಾಡೋದೇ ಅದ್ರ ಕೆಲಸ ಆಗಿರುತ್ತೆ. ಅಂದರೆ ನೇರವಾಗಿ ಬೀಳೋವಂಥ ಸೂರ್ಯ ಕಿರಣಗಳನ್ನ ಅದು ತಡೆದ್ಬಿಟ್ಟು ನಮ್ಮ ಫೇಸ್ನ ಪ್ರೊಟೆಕ್ಟ್ ಮಾಡುತ್ತೆ. ಅಂಥ ಮೊದಲನೇ ಲೇಯರ್ನೇ ಅದು ಸ್ಟಿರಾಯ್ಡ್ ಅನ್ನೋ ಸ್ಕಿನ್ ಲೈಟ್ ಕ್ರೀಮ್ ಅದನ್ನು ತೆಗೆದಾಕ್ಬಿಡುತ್ತೆ, ಅಂದರೆ ನಾಶ ಮಾಡಿಬಿಡುತ್ತೆ, ಪದರನೇ ನಾಶ ಮಾಡಿಬಿಡುತ್ತೆ. ಇದರಿಂದ ಏನಾಗುತ್ತೆ, ಮೊದಲನೇದಾಗಿ ಪಿಂಪಲ್ಸ್ ಸ್ಟಾರ್ಟ್ ಆಗುತ್ತೆ. ಅದು ಲೇಯರೇ ಇಲ್ಲ ಅಂದಮೇಲೆ ಇನ್ನೇನು, ಸೂರ್ಯನ ಕಿರಣಗಳು ಡೈರೆಕ್ಟ್ ಸನ್ಲೈಟ್ ಮುಖದ ಮೇಲೇ ಬೀಳುತ್ತೆ. ಅದರಿಂದ ಫೇಸ್ ಡಾರ್ಕ್ ಆಗುತ್ತೆ ಆ್ಯಂಡ್ ಪಿಂಪಲ್ಸ್ಗಳು ಜಾಸ್ತಿ ಆಗುತ್ತೆ. ಆಮೇಲೆ ಅನ್ವಾಂಟೆಡ್ ಹೇರ್ಸ್ ಏನಿದೆ, ಫೇಶಿಯಲ್ ಹೇರ್ಸ್ ಇಲ್ಲಾಗಿರ್ಬೋದು ಇಲ್ಲಾಗಿರ್ಬೋದು, ಆಮೇಲೆ ಮುಖದಲ್ಲಿ ಎಲ್ಲ ಜಾಗದಲ್ಲೂ ಆಗಿರ್ಬೋದು, ಅನ್ವಾಂಟೆಡ್ ಹೇರ್ಸ್ ಜಾಸ್ತಿ ಆಗ್ತಾ ಬರುತ್ತೆ. ಇದು ಒಂದು ಮೇಯ್ನ್ ಪ್ರಾಬ್ಲಮ್. ಈ ಕ್ರೀಮ್ನ ನೀವು ಯೂಸ್ ಮಾಡ್ತಾ ಇದ್ದೀರಾ ಅಂತ ಗೊತ್ತಾದ ಮೇಲೆ ಮೊದಲನೇದಾಗಿ ಬಿಸಿಲಿಗೆ ಹೋಗಲೇಬಾರ್ದು. Because ಬಿಸಿಲಿಗೆ ಹೋಗ್ಬಿಟ್ರೆ ಅಂತೂ ತುಂಬಾ ಜಾಸ್ತಿ ಆಗಿಬಿಡುತ್ತೆ. ಅದರಿಂದ ನಾವು ಹೊರಗಡೆ ಓಡಾಡೋಕ್ಕೆ ತೊಂದರೆ ಆಗುತ್ತೆ, ಓಡಾಡೋಕ್ಕೆ ಆಗಲ್ಲ. ಅದೊಂದು ಮೇ ಇನ್ನೊಂದು ರೀಸನ್ ಅಂತಲೇ ಹೇಳ್ಬೋದು. ನಾವು ಆಚೆ ಹೋಗ್ದಾ ಹೋಗದೇ ಇರೋ ಹಾಗೇ ಮಾಡಿಬಿಡುತ್ತೆ. Because ಅದು ಅದು ಏನಿದೆ, ಅದು ಇದು ಲೇಯರ್ ತೆಗ್ದಾಕ್ಬಿಟ್ಟಿರುತ್ತಲ್ಲ ಅದು. So sun sunlight direct face ಮೇಲೆ ಬೀಳೋದ್ರಿಂದ ನಮಗೆ ಹುರಿಯೋದಾಗಿರ್ಬೋದು, ರೆಡ್ನೆಸ್ ಆಗಿರ್ಬೋದು, ತುಂಬಾ ಜಾಸ್ತಿ ಕೂಡ ಆಗಿಬಿಡುತ್ತೆ. ಈ ಕ್ರೀಮ್ನ ನೀವು ಹಚ್ಚಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನೀವೇ ಈ ಕ್ರೀಮ್ನ ಬಿಡಲ್ಲ. ಯಾಕಂದರೆ ಅದು ಏನಾಗ್ತಿರುತ್ತೆ ಅಂದರೆ ರಿಯಾಕ್ಷನ್ ಆಗ್ತಿರುತ್ತೆ. ಬಿಟ್ಬಿಟ್ರೆ, ನಾವು ಆ ಕ್ರೀಮ್ನ ಯೂಸ್ ಮಾಡೋದನ್ನ ಬಿಟ್ಬಿಟ್ರೆ ಪಿಂಪಲ್ಸ್ ಜಾಸ್ತಿ ಆಗಿಬಿಡೋದು ಅಥವಾ ರೆಡ್ನೆಸ್ ಜಾಸ್ತಿ ಆಗಿಬಿಡೋದು, ಇಚ್ಚಿಂಗ್ನೆಸ್ ಕಾಡೋದು, ಈ ಥರ ಎಲ್ಲ ಸ್ಟಾರ್ಟ್ ಆಗುತ್ತೆ. ಇದರಿಂದ ನೀವೇನು ಮಾಡ್ತೀರಾ, ಅಯ್ಯೋ ಬೇಡ ಬಿಟ್ಟರೆ ಈ ಥರ ಆಗಿಬಿಡ್ತಿದೆ, ಇದನ್ನು ಯೂಸ್ ಮಾಡ್ತಾನೆ ಬರೋಣ, ಹೇಗೂ ಬ್ಯೂಟಿಯಾಗಿ ಬ್ಯೂಟಿನೂ ಡೆವಲಪ್ ಆಗ್ತಾ ಇರುತ್ತೆ, ಕಲರ್ ಕೂಡ ಡೆವಲಪ್ ಆಗ್ತಾ ಇರುತ್ತೆ, ಇದನ್ನು ಬಿಟ್ಟರೆ ಸುಮ್ಮನೆ ಮತ್ತೆ ಎಲ್ಲ ರಿಪೀಟ್ ಆಗುತ್ತೆ, ಬೇಡ ಅಂತ ನಾವೇನು ಮಾಡ್ತೀವಿ, ಪದೇ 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 ಯೂಸ್ ಮಾಡ್ತಾನೇ ಬರ್ತೀವಿ. ಅದು ನಾವು ಮಾಡುವಂಥ ಇನ್ನೊಂದು ತಪ್ಪು. ನಾನು ಇದನ್ನು ಬಳಸ್ತಾ ಇದ್ದೀನಲ್ಲ, ಹೇಗೆ ನಿಲ್ಲಿಸೋದು ಅಂತ ನನ್ನ ಕೇಳೋದಾದರೆ ನಾನು ಹೇಳ್ತೀನಿ ಒಂದು ಸಲಹೆನ. ನೀವು ಈಗ ಇಷ್ಟು ಕ್ರೀಮ್ನ ಯೂಸ್ ಮಾಡ್ತಾಯಿದ್ರೆ ಅದರ ಪ್ರಮಾಣನ ಕಡಿಮೆ ಮಾಡ್ತಾ ಬನ್ನಿ. ಅಂದರೆ ಇಷ್ಟು ಕ್ರೀಮ್ ಕ್ರೀಮ್ನ ಯೂಸ್ ಮಾಡ್ತಾಯಿದ್ರೆ ಸ್ವಲ್ಪ ಕಡಿಮೆ ಕ್ರೀಮ್ನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಡೈಲಿ ಟೂ ಟೈಮ್ಸ್ ಯೂಸ್ ಮಾಡ್ತಾಯಿದ್ರೆ ಡೈಲಿ ಒನ್ ಟೈಮ್ಸ್ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಅಥವಾ ಇವತ್ತು ಯೂಸ್ ಮಾಡ್ತಾಯಿದ್ದೀನಿ, daily daily one time use ಮಾಡ್ತಾ ಇರೋರಾದರೆ ಇವತ್ತು ಯೂಸ್ ಮಾಡಿ, ನಾಳೆ ಬೇಡ, ನಾಡಿದ್ದು ಅಗೇನ್ ಯೂಸ್ ಮಾಡಿ, ನಾಳೆ ಬೇಡ, ನಾ ನೆಕ್ಸ್ಟ್ ಡೇ ಯೂಸ್ ಮಾಡಿ. ಈ ಥರ ಮಾಡ್ತಾ ಮಾಡ್ತಾ ನಿಧಾನವಾಗಿ ಬಿಡೋಕ್ಕೆ ಟ್ರೈ ಮಾಡಬೇಕು. ನೀವು ಟೂ ಟೈಮ್ ಯೂಸ್ ಮಾಡ್ತಾಯಿದ್ರೆ ಒನ್ ಟೈಮ್ ಯೂಸ್ ಮಾಡಿ, ಒನ್ ಡೇಗೆ ಒನ್ ಟೈಮ್ ಯೂಸ್ ಮಾಡ್ತಾಯಿದ್ರೆ ಒನ್ ಡೇ ಯೂಸ್ ಮಾಡಿ, ಒನ್ ಡೇ ಸ್ಕಿಪ್ ಮಾಡಿ, ಈ ಥರ ಮಾಡ್ತಾ ಬನ್ನಿ. ಮತ್ತು ಅದರದ್ದು ಏನು ಪ್ರಮಾಣ ಇದೆ ಅದನ್ನು ಕೂಡ ಕಡಿಮೆ ಮಾಡ್ತಾ ಬನ್ನಿ. ಇಷ್ಟು ಹಚ್ಚೋರು ಕ್ರೀಮ್ನ ಇಷ್ಟು ಹಚ್ಚಿ, ಇಷ್ಟು ಹಚ್ಚೋರು ಇನ್ನೂ ಕಡಿಮೆ ಇಷ್ಟು ಹಚ್ಚಿ, ಆದಷ್ಟು ಅದನ್ನು ಪ್ರಮಾಣನ ಕಡಿಮೆ ಮಾಡ್ತಾ ಮಾಡ್ತಾ ಬಂದು ಕೊನೆಗೆ ಆ ಕ್ರೀಮ್ನ ನೀವು ಬಿಡ್ಬೇಕು ಬಿಡಬೇಕಾಗುತ್ತೆ. ಸಡನ್ಲಿ ಅಂತೂ ಯಾವುದೇ ಕಾರಣಕ್ಕೂ ಬಿಡೋಕ್ಕಾಗೋದಿಲ್ಲ. ಸೊ ನೀವು ಸಡನ್ನಾಗಿ ಬಿಡೋಕ್ಕಾಗೋದು ಇಲ್ಲ. ಸೊ ಈ ಥರ ಮಾಡ್ತಾ ಬಂದರೆ ನೀವು ಬಿಡ್ಬೋದು. ಆ್ಯಂಡ್ ನಿಮ್ಮ ಸ್ಕಿನ್ನಲ್ಲೂ ಕೂಡ ಸ್ವಲ್ಪ ವೇರಿಯೇಷನ್ ಆಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ನೀವು ಮಾಡ್ಕೊಂಡಿರೋ ತಪ್ಪಾಗಿರುತ್ತೆ ಇದು. ಸೊ ಇದನ್ನು ನೀವು ಈ ಥರ ಕಡಿಮೆ ಮಾಡ್ತಾ ಮಾಡ್ತಾ ಬಿಡಬೇಕಾಗುತ್ತೆ. ಇದನ್ನು ಬಿಟ್ಟ ಮೇಲೂ ನನ್ನ ಫೇಸ್ ಸರಿ ಹೋಗಿಲ್ಲ, ನನ್ನ ಫೇಸಲ್ಲಿ ಆ ಥರ ಇದೆ, ನನ್ನ ಫೇಸಲ್ಲಿ ಈ ಥರ ಇದೆ, ನನ್ನ ಫೇಸ್ ಡಾರ್ಕ್ ಆಗ್ತಾ ಇದೆ, ಅಂಡರ್ I ಇದು ಡಾರ್ಕ್ ಆಗಿದೆ, ಸ್ಕಿನ್ ರೆಡ್ ಆಗಿದೆ, ಅಥವಾ ಇಚಿಂಗ್ನೆಸ್ ಜಾಸ್ತಿ ಇದೆ, ಇಲ್ಲ ನನಗೆ ಉರಿ ತಡೆಯೋಕ್ಕೆ ಆಗ್ತಾ ಇಲ್ಲ, ಈ ಥರ ಏನಾದರೂ ಪ್ರಾಬ್ಲಮ್ಸ್ಗಳು ಕಂಡು ಬಂದರೆ ಫಸ್ಟ್ ನಾನು ಹೇಳೋ ಸಲಹೆ ಬಂದುಬಿಟ್ಟು ನೀವು ಡಾಕ್ಟರ್ನ ಕನ್ಸ್ ಕ ಡಾಕ್ಟರ್ನ ನೀವು ಮೀಟ್ ಮಾಡಬೇಕಾಗತ್ತೆ. ಅಂದರೆ ನೀವು ಸ್ಕಿನ್ ಡಾಕ್ಟರ್ಗೆ ತೋರಿಸ್ಬೇಕಾಗತ್ತೆ. ಮೇಯ್ನ್ ಒನ್, ನೀವು ಅವ್ರು ತಗೊಂಡು ಅವ್ರು ಏನು ಹೇಳ್ತಾರೆ ಆ ಸಲಹೆನ ತಗೊಂಡು ನೀವು ಟ್ರೀಟ್ಮೆಂಟ್ ತೊಗೋಬೇಕಾಗತ್ತೆ. Because ಎಲ್ಲನೂ ನಾವು ಮನೆಯಲ್ಲೇ ಹೋಮ್ ಮೇಡಾಗಿ ಮಾಡೋಕ್ಕಾಗಲ್ಲ. ಅದರಲ್ಲೂ ಇದು ಸ್ಟಿರಾಯ್ಡ್ ಅನ್ನೋ ಒಂದು ಅಂಶ ಉಳ್ಳ ಕ್ರೀಮ್ ಆಗಿರೋದ್ರಿಂದ ನಾವು ಮನೆ ಮದ್ದಂತೂ ಮಾಡಲಿಕ್ಕಾಗೋದೇ ಇಲ್ಲ. ಆದ್ದರಿಂದ ನೀವು ಡಾಕ್ಟರ್ನ ನೀವು ಮೀಟ್ ಮಾಡಿ ನೀವು ಏನು ಬೇಕಾದರೂ ಟ್ರೀಟ್ಮೆಂಟ್ನ ತಗೊಳ್ಬೇಕಾಗತ್ತೆ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದುಬಿಟ್ಟು, ಎಲ್ಲರೂ ನನಗೆ ಸ್ವಲ್ಪ ಜನ ಕಮೆಂಟ್ ಹಾಕಿದಿರಿ, ಒಂದು ಮೂರು ನಾಲ್ಕು ಜನ ಅಂತ ಅಂದ್ಕೊತೀನಿ ಕಮೆಂಟ್ ಮಾಡಿದಿರಿ, ಅಕ್ಕ ನೀವು ಯೂಸ್ ಮಾಡೋ ಕ್ರೀಮ್ ಹೇಳಿ, ಸಿಸ್ ನೀವು ಯೂಸ್ ಮಾಡೋ ಕ್ರೀಮ್ ಹೇಳಿ, ನೈಟ್ ಕ್ರೀಮ್ ಹೇಳಿ, ನೀವೇನು ಯೂಸ್ ಮಾಡಿದ್ರಿ ಹೇಳಿ, ನಮ್ಮ ಮನೇಲಿ ಹಾಗಾಗಿದೆ, ನಮ್ಮ ಮನೇಲಿ ಹೀಗಾಗಿದೆ ಅಂತ. ದಯವಿಟ್ಟು ನಾನು ಯೂಸ್ ಮಾಡೋ ಕ್ರೀಮ್ನ ನೀವು ಯೂಸ್ ಮಾಡಬೇಡಿ. Because ನನಗೆ ನನ್ನ ಸ್ಕಿನ್ಗೆ ಯಾವ ಥರ ಸೂಟ್ ಆಗುತ್ತೆ ಅದನ್ನ ನೋಡಿ ಕೊಟ್ಟಿದ್ದಾರೆ. ಆ್ಯಂಡ್ ನಾನು ತುಂಬ ತ್ರೀ ಇಯರ್ಸ್ ಹತ್ತತ್ರ ತುಂಬ ದಿನ ಯೂಸ್ ಮಾಡಿರೋದ್ರಿಂದ ನನ್ನ ಸ್ಕಿನ್ ಎಷ್ಟು ಹಾಳಾಗಿತ್ತು ಅದನ್ನು ಅವರು ನೋಡಿಬಿಟ್ಟು ಅದ್ರ ಮೇಲೆ ನನಗೆ ಟ್ರೀಟ್ಮೆಂಟ್ನ ಕೊಟ್ಟಿರ್ತಾರೆ. ನನ್ನ ಆ ಬೇಸಸ್ ಮೇಲೆ ನನಗೆ ಕ್ರೀಮ್ಸ್ಗಳಾಗಿರ್ಬೋದು ಅಥವಾ ಸೋಪ್ಗಳಾಗಿರ್ಬೋದು, ಫೇಸ್ ವಾಶ್ಗಳಾಗಿರ್ಬೋದು, ಇದನ್ನು ಅವರು ನನ್ನ ಸ್ಕಿನ್ ಬೇಸಸ್ ಮೇಲೆ ನನಗೆ ಸಜೆಸ್ಟ್ ಮಾಡಿರ್ತಾರೆ. ನನ್ನ ಸ್ಕಿನ್ನು ನಿಮ್ಮ ಸ್ಕಿನ್ ಒಂದಾಗಿರೋಕ್ಕೆ ಚಾನ್ಸೇ ಇಲ್ಲ. Because ನೀವು ಒಂದು ಮೂರು ತಿಂಗಳು ಯೂಸ್ ಮಾಡಿರ್ಬೋದು, ಅಥವಾ ಮೂರು ವರ್ಷ ಯೂಸ್ ಮಾಡಿರ್ಬೋದು, ಅಥವಾ ಹತ್ತು ವರ್ಷದಿಂದ ಯೂಸ್ ಮಾಡ್ತಿರ್ಬೋದು, ಅಥವಾ ಆರು ತಿಂಗಳಿಂದ ಯೂಸ್ ಮಾಡ್ತಿರ್ಬೋದು, ಯಾರಿಗೆ ಗೊತ್ತಲ್ವಾ. ನಂದು ನಾನು ಯೂಸ್ ಮಾಡ್ತಾಯಿದ್ದಿದ್ದು ತ್ರೀ ಇಯರ್ಸಿಂದ, ತುಂಬಾ ದಿನಗಳಾಗ್ಬಿಟ್ಟಿತ್ತು. ಸೊ ನನಗೆ ಸ್ವಲ್ಪ ಫೇಸ್ ಜಾಸ್ತಿನೇ ಡ್ಯಾಮೇಜ್ ಆಗಿರೋದ್ರಿಂದ ನಾನು ಡಾಕ್ಟರ್ದು ಸಜೆಷನ್ ತೊಗೊಂಡು ನಾನು ಟ್ರೀಟ್ಮೆಂಟ್ ತೊಗೊಂಡಿದ್ದೀನಿ. ಆ ನನಗೆ ಕೊಟ್ಟಿರೋ ಟ್ರೀಟ್ಮೆಂಟ್ ನಿಮಗೆ ಬೇಡ. ನೀವು ಅಲ್ಲಿ ತೋರಿಸ್ಬಿಟ್ಟು ನೀವು ನಿಮ್ಗೆ ಏನು ಹೇಳ್ತಾರೆ ಸಜೆಷನ್ ಅದನ್ನು ನೀವು ತಗೋಬೇಕಾಗತ್ತೆ ಅಲ್ವಾ. ನಿಮ್ಮ ಸ್ಕಿನ್ ಟೋನ್ ನನ್ನ ಸ್ಕಿನ್ ಟೋನ್ ಬೇರೆ ಇರುತ್ತೆ, ನನ್ನ ಸ್ಕಿನ್ ಪ್ರಾಬ್ಲಮ್ ನಿಮ್ಮ ಸ್ಕಿನ್ ಪ್ರಾಬ್ಲಮ್ ಬೇರೆ ಇರುತ್ತೆ. ಯಾಕೆ ಬೇಕು ಅಲ್ವಾ ನೀವು ಅದನ್ನು ನಾನು ದಯವಿಟ್ಟು ಅದಕ್ಕೋಸ್ಕರ ನಾನು ಎಲ್ಲೂ ಕ್ರೀಮು ಅದು ಇದು ಏನು ಶೇರ್ ಮಾಡಿಲ್ಲ. ಬಟ್ ಒಬ್ಬರು ಕೇಳಿದ್ರು ಅಂತ ಹೇಳ್ಬಿಟ್ಟು ಶೇರ್ ಮಾಡಿದ್ದೀನಿ. ಆ್ಯಂಡ್ ಅವ್ರಿಗೂ ಕೂಡ ಹೇಳಿದ್ದೀನಿ, ನೀವು ಈ ಕ್ರೀಮ್ನ ಯೂಸ್ ಮಾಡಬೇಡಿ ಅಥವಾ ಈ ಕ್ರೀಮೇ ಯೂಸ್ ಮಾಡಬೇಕು ಅನ್ನೋ ಥರ ಇದ್ದರೆ ನೀವು ಆ ಕ್ರೀಮ್ನ ತೊಗೊಂಡೋಗಿ ಅಥವಾ ಕ್ರೀಮ್ ಹೆಸರನ್ನ ಹೇಳಿಬಿಟ್ಟು ಡಾಕ್ಟರ್ನ ಕೇಳಿಬಿಟ್ಟು ಅವ್ರು ಓಕೆ ಯೂಸ್ ಮಾಡಿ ನಿಮ್ಮ ಸ್ಕಿನ್ಗೆ ಯೂಸ್ ಸ್ಕಿನ್ಗೆ ಓಕೆ ಆಗುತ್ತೆ ಅಂತ ಅನ್ನೋದಾದರೆ ಮಾತ್ರ ಯೂಸ್ ಮಾಡಿ. ಆ್ಯಂಡ್ ಇದರಿಂದ ಸೈಡ್ ಎಫೆಕ್ಟ್ಸ್ ಏನಾಗುತ್ತೆ ಅಂತ ಹೇಳಿದ್ರೆ, ಫಸ್ಟು ನಿಮ್ಮ ಫೇಸ್ ವಯಸ್ಸಾಗಿರೋರ ಫೇಸ್ ಥರ ಆಗುತ್ತೆ. ಅದೊಂದು ಬೇಗನೆ ವಯಸ್ಸಾಗಿರೋ ಥರ ಫೇಸು ಅದು ಆಗುತ್ತೆ ಒಂದು. ಮತ್ತೊಂದು ಬಂದುಬಿಟ್ಟು ತುಂಬಾ ರೆಡ್ನೆಸ್, ತುಂಬ ಅಂದರೆ ತುಂಬಾ ರೆಡ್ನೆಸ್. ನೀವು ಸ್ನಾನ ಮಾಡ್ಕೊಂಡು ಬಂದರೆ, ಮುಖ ತೊಳ್ಕೊಂಡು ಬಂದರೆ ಟವಲಲ್ಲಿ ಈ ಥರ ಮಾಡಲಿಕ್ಕಾಗಲ್ಲ, ಅಷ್ಟೂ ರೆಡ್ನೆಸ್ ಆಗಿ ಆಗಿಬಿಟ್ಟು ಉರಿತಾ ಇರುತ್ತೆ ತುಂಬಾ. ನೆಕ್ಸ್ಟ್ ಒನ್ ಬಂದುಬಿಟ್ಟು ಫೇಸ್ ನೀವೇನು ರಿಯಲ್ ಕಲರ್ ಇದ್ದೀರಾ ಅದಕ್ಕೂ ಇನ್ನೂ ಡಾರ್ಕ್ ಕಲರ್ ಆಗಿಬಿಡ್ತೀರ ಅದನ್ನು ಫೇ ಕ್ರೀಮ್ನ ನಿಲ್ಲಿಸಿದ್ರೆ ನಿಲ್ಲಿಸೋದ್ರಿಂದ ಆ ಥರ ಆಗಿಬಿಡ್ತೀರ. ನೆಕ್ಸ್ಟ್ ಒನ್ ಬಂದುಬಿಟ್ಟು ನಿಮಗೆ ಅನ್ವಾಂಟೆಡ್ ಹೇರ್ಸ್ ಏನಿದೆ ಅದು ಜಾಸ್ತಿ ಆಗ್ತಾ ಬರುತ್ತೆ. ಅನ್ವಾಂಟೆಡ್ ಹೇರ್ಸ್ ಅಪ್ಪರ್ ಲಿಪ್ ಮೇಲೆ ಆಗಿರ್ಬೋದು, ಕೆನ್ನೆಯಲ್ಲಾಗಿರ್ಬೋದು, ಫೋರ್ಹೆಡ್ಡಲ್ಲಾಗಿರ್ಬೋದು, ಚೀಕ್ಸಲ್ಲಾಗಿರ್ಬೋದು, ಪ್ರತಿಯೊಂದರಲ್ಲೂ ಅಷ್ಟೇ ಅನ್ವಾಂಟೆಡ್ ಹೇರ್ಸ್ ಜಾಸ್ತಿ ಆಗ್ತಾ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದುಬಿಟ್ಟು ಪಿಂಪಲ್ಸ್. ಪಿಂಪಲ್ಸ್ ಅಂತೂ ತುಂಬಾ ಜಾಸ್ತಿ ಆಗ್ತಾ ಬರುತ್ತೆ. ಪಿಂಪಲ್ಸ್ ಮಾರ್ಕ್ಸು ಡಾರ್ಕ್ ಆಗ್ತಾ ಹೋಗುತ್ತೆ. ನೀವು ಯೂಸ್ ಮಾಡ್ಬೇಕಾದ್ರೆ ಏನು ಪಿಂಪಲ್ಸ್ ಮಾರ್ಕ್ಸ್ ಎಲ್ಲ ಹೋಗ್ಬಿಟ್ಟಿರುತ್ತೆ ನೋಡಿ, ಆ ಪಿಂಪಲ್ ಮಾರ್ಕ್ಸ್ ಎಲ್ಲ ಅಗೈನ್ ಮತ್ತೆ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಆಮೇಲೆ ನೆಕ್ಸ್ಟ್ ಒಂದು ಬಂದ್ಬಿಟ್ಟು ಬಂದುಬಿಟ್ಟು ನೀವು ಏನಾದರೂ ಗಾಳೀಲಿ ಓಡಾಡ್ತು ಅಂದರೆ ತುಂಬ ಅಂದರೆ ತುಂಬಾ ಇಚ್ಚಿನೆಸ್ ಆಗೋದು. ಅದನ್ನು ನಾವು ಈ ಥರ ಕೆರೆದಾಗ ಅಲ್ಲಿ ಎಲ್ಲ ಗಂದೆಗಳಾಗ್ತಾ ಆಗೋ ಥರ ಆಗಿರ್ಬೋದು. ನೀವು ಈ ಸೊಳ್ಳೆ ಕಚ್ಚಿದಾಗ ಆಗುತ್ತಲ್ಲ ಗಂದೆ, ಆ ಥರ ಆಗೋದಾಗಿರ್ಬೋದು. ಇದೆಲ್ಲ ಇದ್ರದ್ದೇ ಲಕ್ಷಣಗಳಾಗಿರುತ್ತೆ, ಇದ್ರದ್ದೇ ಸಿಂಟಮ್ಗಳಾಗಿರುತ್ತೆ. ನೀವು ಬೇಗನೆ ಎಚ್ಚೆತ್ಕೊಂಡು ನಿಮ್ಮ ಸ್ಕಿನ್ನನ್ನು ನೀವು ಡಾಕ್ಟರ್ಗೆ ಎಷ್ಟು ಬೇಗ ತೋರಿಸಿ ನೀವು ಎಷ್ಟು ಬೇಗ ಸರಿ ಮಾಡ್ಕೊಳ್ತೀರಾ ಅಷ್ಟೇ ಬೇಗ ನಿಮ್ಮ ಫೇಸು ಕೂಡ ರಿಕವರ್ ಆಗುತ್ತೆ. ಇಲ್ಲಾಂದರೆ ನೀವು ಹೀಗೇ ಕಷ್ಟಪಡಬೇಕಾಗತ್ತೆ. ಫೇಸು ಲೈಫ್ನೇ ಹಾಳು ಮಾಡೋ ಹಾಳು ಮಾಡಿಬಿಡುತ್ತೆ ಈ ಸ್ಟಿರಾಯ್ಡ್ ಅನ್ನೋ ಒಂದು ಕ್ರೀಮ್ ಬಂದುಬಿಟ್ಟು ನಿಮ್ಮ ಫೇಸ್ನೇ ಹಾಳು ಮಾಡಿಬಿಡುತ್ತೆ, ನಿಮ್ಮ ಲೈಫ್ನೂ ಕೂಡ ಹಾಳು ಮಾಡಿಬಿಡುತ್ತೆ. ಸೊ ನಾನು ಏನು ಹೇಳೋದು ಅಂದರೆ ಹೆಣ್ಮಕ್ಳಿಗೆ, ನೀವು ಈಗಿನವರಾಗಿ ಎಜುಕೇಟೆಡ್ಸ್ ಆಗಿ ನೀವು ತಪ್ಪು ಮಾಡ್ಕೋಬಾರ್ದು. ಅದ್ರ ಮೇಲೆ ಏನು ಯೂಸ್ ಮಾಡೋಕ್ಕೆ, ಆ ಕ್ರೀಮ್ ಮೇಲೆ ಸ್ಕಿನ್ ಲೈಟು, ಸ್ಕಿನ್ ಶೈನು ಮತ್ತು ಕೋಜಿಕ್ ಆಸಿಡ್ ಅಂತ ತುಂಬಾ ಕ್ರೀಮ್ಸ್ಗಳು ಮತ್ತು ತುಂಬಾ ಸೋಪ್ಗಳೆಲ್ಲ ಬಂದುಬಿಟ್ಟಿದೆ ಸ್ಕಿನ್ ವೈಟ್ನಿಂಗ್ ಅಂತ. ಅದನ್ನು ಸ್ವಲ್ಪ ನೀವು ಓದಬೇಕಾಗತ್ತೆ. ಅದ್ರ ಮೇಲೆ ಏನೇನಿದೆ, ಅದ್ರ ಮೇಲೆ ಅದ್ರ ಮೇಲೆ ಏನು ಬರೆದಿದ್ದಾರೆ, ಅದರಲ್ಲಿ ಏನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದಾರೆ, ಅದರಿಂದ ಏನು ಎಫೆಕ್ಟ್ ಆಗುತ್ತೆ ಫೇಸ್ಗೆ ಅಥವಾ ಬಾಡಿಗೆ, ಇದನ್ನೆಲ್ಲ ನೀವು ನೋಡಬೇಕಾಗತ್ತೆ. ಆ್ಯಂಡ್ ಏನು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿದ್ದಾರೆ, ಯಾವ್ಯಾವ ಆ್ಯಸಿಡ್ಸ್ನ ಯೂಸ್ ಮಾಡಿದ್ದಾರೆ, ಯಾವ್ಯಾವ ಕೆಮಿಕಲ್ಸ್ನ ಯೂಸ್ ಮಾಡಿದ್ದಾರೆ, ಇದೆಲ್ಲ ನೀವು ಓದಬೇಕಾಗತ್ತೆ. ಇವೆಲ್ಲ ಓದ್ಬಿಟ್ಟು ನೀವು ನೋಡಿ ಯೂಸ್ ಮಾಡಿದ್ರೆ ಒಳ್ಳೆಯದು ಅಂತಲೇ ಹೇಳ್ತೀನಿ. ಎಜುಕೇಟೆಡ್ಸ್ ಆಗಿ ನೀವು ದಡ್ಡತನ ಮಾಡಿಕೊಂಡು ನಿಮ್ಮ ಲೈಫ್ನೇ ಸ್ಪಾಯ್ಲ್ ಮಾಡ್ಕೋಬೇಡಿ. ಇದು ನನ್ನ ಮನವಿ. ಕ್ರೀಮ್ನ ಯಾವುದೇ ಕ್ರೀಮ್ ಅಥವಾ ಯಾವುದೇ ಪೌಡರ್ಸ್, ಯಾವುದೇ ಕೆಮಿಕಲ್ ಸೋಪ್ಸು, ಯಾವುದೇ ಒಂದು ಯೂಸ್ನ ಮಾಡಬೇಕಾದ್ರೂ ಅಷ್ಟೇ, ನೀವು ಅವ್ರು ಹೇಳಿದ್ರು ಇವ್ರು ಹೇಳಿದ್ರು, ಅವ್ರು ಕೊಟ್ಟರು ಇವ್ರು ಕೊಟ್ಟರು, ಅವ್ರು ಸಜೆಸ್ಟ್ ಮಾಡಿದ್ರು ಇವ್ರು ಸಜೆಸ್ಟ್ ಮಾಡಿದ್ರು, ನೋ, ಇದೆಲ್ಲ ಹೇಳಲೇಬಾರ್ದು. ನೀವು ನೀವೇನಿದ್ರು ಡಾಕ್ಟರ್ ಕನ್ಸಲ್ಟೇಷನ್ ತಗೊಂಡು ಡಾಕ್ಟರ್ ಓಕೆ ಅಂದರು, ಡಾಕ್ಟರ್ ಸಜೆಸ್ಟ್ ಮಾಡಿದ್ರು ಅಂದರೆ ಮಾತ್ರ ಧೈರ್ಯದಿಂದ ಯೂಸ್ ಮಾಡಿ. ಬಿಟ್ಟರೆ ನೀವಾಗ ನೀವೇ ಯಾವುದೇ ಕ್ರೀಮ್ನ ಯಾವುದೇ ಇದನ್ನು ತಗೊಂಡು ನೀವು ಪೆದ್ರಾಗಬೇಡಿ. ಈ ಕ್ರೀಮ್ ಏನಾಗ್ಬಿಟ್ಟಿದೆ ಅಂದರೆ ಪ್ರತಿಯೊಂದು ಮೆಡಿಕಲ್ ಶಾಪ್ಗಳಲ್ಲೂ ಸಿಗುತ್ತೆ ಆ್ಯಂಡ್ ಆನ್ಲೈನಲ್ಲಿ ಕೂಡ ಸಿಕ್ಬಿಡುತ್ತೆ. ಆನ್ಲೈನಲ್ಲೆಲ್ಲ ಕಡಿಮೆಗೇ ಸಿಕ್ಬಿಡುತ್ತೆ. ಸೊ ಇದು ಆನ್ಲೈನಿಗೆಲ್ಲ ಕಮ್ಮಿ ಸಿಗುತ್ತೆ ಅಂದ್ಬಿಟ್ಟು ತಗೊಂಡು ತೊಗೊಂಡು ಯೂಸ್ ಮಾಡೋದು ಇದೆಲ್ಲ ಮಾಡಲೇಬೇಡಿ. ಹಾಗೂ ನೀವು ಮಾಡಲೇಬೇಕು ಅಂತ ಇದ್ದರೆ ಡಾಕ್ಟರ್ ಹತ್ರನೇ ಸಜೆಷನ್ ಕೇಳಿ. ಸ್ಕಿನ್ ವೈಟ್ನಿಂಗೇ ಕೊಡ್ತಾರೆ ಅಂದರೆ ಪರ್ಮನೆಂಟಾಗಂತೂ ಸ್ಕಿನ್ ಕಲರ್ ಚೇಂಜ್ ಆಗಲ್ಲ, ಬಟ್ ಟೆಂಪ್ರವರಿ ನಿಮ್ಮ ನೀವು ಅದನ್ನು ಯೂಸ್ ಮಾಡೋ ತನಕ ಇರೋ ಥರ ಇರುತ್ತೆ. ಬಟ್ ಏನಂದರೆ ಸೈಡ್ ಎಫೆಕ್ಟ್ಸ್ ಇರಲ್ಲ. ಆ ಥರ ಇರೋದೇನಾದರೂ ಇದ್ದೇ ಇರುತ್ತೆ. ಟ್ರೀಟ್ಮೆಂಟ್ ತೊಗೊಳ್ಳಿ, ನೀವು ಕಲರ್ನ ಗ್ಲೋ ಮಾಡ್ಕೋಬೇಕು ಅಂತ ಇದ್ದರೆ ತಗೊಂಡು ಯೂಸ್ ಮಾಡಿ. ಅದು ಬಿಟ್ಟು ಈ ಥರ ಅಡ್ಡದಾರಿಗಳೆಲ್ಲ ಹಿಡಿಲೇಬೇಡಿ. ಆ್ಯಂಡ್ ಮೇಯ್ನಾಗಿ ಪ್ರೆಗ್ನೆನ್ಸಿ, ಏನು ಪ್ರೆಗ್ನೆಂಟ್ ಲೇಡೀಸ್ ಇದ್ದೀರಾ ಅಥವಾ breast feeding best breast feeding mothers ಇದ್ದೀರಾ, ಇವರೆಲ್ಲ ನೀವು ಮೇಯ್ನಾಗಿ ಯೂಸ್ ಮಾಡಲೇಬಾರ್ದು ಈ ಕ್ರೀಮ್ನ. ನೀವು ಕೂಡ ಅಷ್ಟೇ ದಡ್ಡತನ ಮಾಡ್ಕೊಂಡು ಇದನ್ನೆಲ್ಲ ಯೂಸ್ ಮಾಡಬೇಡಿ. ಆ್ಯಂಡ್ ಡಾಕ್ಟರ್ ಹತ್ರ ಹೋಗೋ ತನಕ ನಾನು ಆ ಕ್ರೀಮ್ ಹಚ್ಲಾ ಈ ಕ್ರೀಮ್ ಹಚ್ಲಾನೋ ಯಾವುದೇ ಕ್ರೀಮು ಕೂಡ ಬೇಡ. ಆ್ಯಂಡ್ ಯಾವುದೇ ಥರ ಕೆಮಿಕಲ್ಸ್ ಇರೋ ನೀವು ಯೂಸ್ ಮಾಡುವಂತಹ ಫೇರ್ ಆ್ಯಂಡ್ ಲವ್ಲಿ ಆಗಿರ್ಬೋದು, ಫೇರ್ ಅವರ್ ಆಗಿರ್ಬೋದು, ಅಥವಾ ನೀವು ಯೂಸ್ ಮಾಡೋವಂಥ ಕಾಸ್ಟ್ಲಿ ಯಾವ್ದಾದ್ರು ಮೇಕಪ್ ಐಟಮ್ಸ್ಗಳಾಗಿರ್ಬೋದು, ಯಾವುದೇ ಒಂದನ್ನು ಕೂಡ ಅಷ್ಟೇ ಸ್ಕಿನ್ಗೆ ನೀವು ಸೋಕಿಸ್ಲೇಬಾರ್ದು. Because ಅದು ಈಗ ಆಲ್ರೆಡಿ ನಿಮ್ಮ ಫೇಸ್ ಕೆಮಿಕಲಲ್ಲಿ ಬೆಂದು ಹೋಗ್ಬಿಟ್ಟಿರುತ್ತೆ, ಅದರಲ್ಲೂ ಮತ್ತೆ ಪ್ಲಸ್ ಕೆಮಿಕಲ್ ಆಯಿತು ಅಂತಂದರೆ ನಿಮ್ಮ ಫೇಸ್ಗೆ ತಡ್ಕೊಳ್ಳೋ ಅಂಥ ಶಕ್ತಿ ಕೂಡ ಇರೋದಿಲ್ಲ.
ಸೊ ನೀವು ಯಾವುದೇ ಥರ ಕ್ರೀಮ್ಸ್ಗಳನ್ನ ಹಚ್ಚಬಾರ್ದು. ನೀವು ಹಾಗೂ ಏನಾದರೂ ಹಚ್ಚಬೇಕು ಅಂತ ಇದ್ದರೆ ಸ್ವಲ್ಪ ಅಲೋವೆರಾ ಜೆಲ್ ಪ್ಯೂರ್, ಅದನ್ನು ಅಂಗಡಿನಲ್ಲಿ ತರೋದು ಬೇಡ. ಪ್ಯೂರ್ ಅಲೋವೆರಾ ಜೆಲ್ ಇರುತ್ತಲ್ಲ, ಗಿಡ ಇರುತ್ತಲ್ಲ, ಅದರಲ್ಲಿ ಕಟ್ ಮಾಡಿಕೊಂಡು ನೀವು ಯೂಸ್ ಮಾಡ್ತೀನಿ ಅನ್ನೋದಾದರೆ ಓಕೆ, ಯೂಸ್ ಮಾಡ್ಬೋದು. ಆ್ಯಂಡ್ ನೈಟ್ ಟೈಮು ಅದನ್ನ ಅಪ್ಲೈ ಮಾಡಿ ಮಸಾಜ್ ಮಾಡ್ಕೊಂಡು ಮಲ್ಕೊಂಡ್ರೆ ಒಳ್ಳೆಯದು. ಇನ್ನು ಫೇಸ್ ಬೇಗನೆ ರಿಕವರ್ ಆಗುತ್ತೆ. ಆ್ಯಂಡ್ ಇದಕ್ಕಿಂತ ಇನ್ನೂ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂತ ಇದ್ದರೆ ನೀವು ಡಾಕ್ಟರ್ನೇ ಕನ್ಸಲ್ಟೇಷನ್ ಡಾಕ್ಟರ್ ಕನ್ಸಲ್ಟೇಷನ್ನ ತಗೊಂಡು, ನೀವು ಡಾಕ್ಟರ್ ಸಜೆಷನ್ನ ತಗೊಂಡು ನೀವು ತೋರಿಸ್ಕೋಬೇಕಾಗತ್ತೆ. ಇದಕ್ಕಿಂತ ಇನ್ನೂ ಮನೆ ಮದ್ದು ಏನೂ ಹೇಳೋಕ್ಕೂ ಬರಲ್ಲ. ಆ್ಯಂಡ್ ಇದಕ್ಕಿಂತ ಹೆಚ್ಚಾಗಿ ನಾವು ಏನಾದರೂ ಹೇಳೋಕ್ಕೂ ನಮಗೂ ಗೊತ್ತಿಲ್ಲ. Because ಅಲ್ಲಿ ಸ್ಟಿರಾಯ್ಡ್ ಅನ್ನೋ ಕ್ರೀಮು, ಆಸಿಡ್ ಕೆಮಿಕಲ್ಲು ಅಷ್ಟು ಸ್ಟ್ರಾಂಗಾಗಿ ನಿಲ್ಲತ್ತೆ. ಆ್ಯಂಡ್ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ love you lot, bye bye. Next ವ್ಲಾಗಲ್ಲಿ ಸಿಗ್ತೀನಿ.